ಯಾವತ್ತೂ ಕಲಿಯುವುದನ್ನು ನಿಲ್ಲಿಸಬೇಡಿ, ಏಕೆಂದರೆ ಜೀವನ ಎಂದಿಗೂ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗೇ ಇದ್ದೀನಿ. ಇವತ್ತು ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು, ಅಂದರೆ ಒಂದು ಏಳು ಏಳು ಮುಕ್ಕಾಲು ಆಗಿಬಿಟ್ಟಿತ್ತು ಎದ್ದೇಳೋ ಅಷ್ಟೊತ್ತಿಗೆ. ಸೊ ಎದ್ದು ಬಾಗಿಲೆಲ್ಲ ನೀರು ಹಾಕಿ ಬಂದ ತಕ್ಷಣ ಕರೆಂಟ್ ಹೋಗ್ಬಿಟ್ಟಿತ್ತು. ಹಾಗಾಗಿ ಕೆಟಲಲ್ಲಿ ನೀರು ಕಾಯಿಸೋಕ್ಕಾಗಲಿಲ್ಲ. ಅದಕ್ಕೆ ಒಂದು ದಬ್ರಿಯಲ್ಲಿ ಒಂದು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ನೀರನ್ನ ಕುದಿಯೋಕೆ ಇಡ್ತಾಯಿದ್ದೀನಿ. ಬಿಸಿನೀ ನೈಟ್ ಊಟ ಮಾಡಿದ್ದು ತುಂಬಾ ಹೆವಿ ಅನ್ನಿಸ್ತಾ ಇತ್ತು. ಹಾಗಾಗಿ ಗ್ರೀನ್ ಟೀನೇ ಕುಡಿದು ಬಿಡೋಣ ಅಂತ ಹೇಳಿ ಗ್ರೀನ್ ಟೀನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಬಿಸಿ ನೀರಿಗೆ ಆ ಬ್ಯಾಗ್ನ ಹಾಕ್ಬಿಡ್ತೀನಿ, ಲಿಪ್ಟನ್ ಗ್ರೀನ್ ಟೀದು. ಅದು ಒಂದು ಎರಡು ಐದು ಒಂದು ಐದು ನಿಮಿಷ ಬಿಟ್ಟ ತಕ್ಷಣ ಸ್ವಲ್ಪ ನೀರು ಉಗುರು ಬೆಚ್ಚಗಾಗುತ್ತೆ. ಆ ಟೈಮಲ್ಲಿ ನಾನು ಅದಕ್ಕೆ ಹನಿನ ಅಂದರೆ ಜೇನುತುಪ್ಪನ ಸೇರಿಸ್ಕೊಂಡು ಕುಡಿತೀನಿ ಯಾವಾಗಲೂ. ಯಾಕಂದರೆ ಅದು ಒಂದನ್ನೇ ಅದು ಬಿಸಿ ತುಂಬ ಬಿಸಿ ಇದ್ದಾಗ ಜೇನುತುಪ್ಪನ ಹಾಕಬಾರ್ದು ಬಿಸಿನೀರಿಗೆ. ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಾದಮೇಲೆ ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ಕುಡಿದ್ಬಿಡ್ತೀನಿ. ಇವತ್ತು ತಿಂಡಿ ಏನು ನಾನು ಮುದ್ದೆನ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಅದರಲ್ಲೂ ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ ಸಾರು ಮತ್ತು ಮುದ್ದೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕುಕ್ಕರಿಗೆ ಒಂದು ಕಪ್ ಬೇಳೆಗೆ ಮೂರುವರೆ ಕಪ್ ನೀರನ್ನ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಬೇಳೆ ತಗೋ ಒಂದು ಕಪ್ ಬೇಳೆನ ಹಾಕಿ ವಾಶ್ ಮಾಡಿಕೊಂಡೆ. ಆಮೇಲೆ ಅದಕ್ಕೆ ಮೂರುವರೆ ಕಪ್ ನೀರನ್ನ ಹಾಕಿ ಒಂದು ಸತಿ ಅದನ್ನು ಕೈ ಆಡಿಬಿಟ್ಟು, ಯಾಕಂದರೆ ತಳದಲ್ಲಿ ಅದು ಅಂಟ್ಕೊಂಡ್ಬಿಟ್ಟಿರುತ್ತೆ, ಅದಕ್ಕೆ ಅದನ್ನು ನೀಟಾಗಿ ಕೈ ಆಡಿಸ್ಬೇಕು. ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಷಲ್ನ ಹಾಕಿಸ್ಬೇಕು. ಯಾಕಂದರೆ ಅದು ತುಂಬ ಮೆತ್ತಗೆ ಬೆಂದರೆ ತುಂಬಾ ರುಚಿಯಾಗಿರುತ್ತೆ. ಯಾಕಂದರೆ ನಾನು ಇವತ್ತು ಮಾಡ್ತಕ್ಕಂಥ ಸಾಂಬಾರಿಗೆ ಯಾವುದೇ ರೀತಿಯಾದಂಥ ರುಬ್ಬಿ ಹಾಕ್ತಾಯಿಲ್ಲ. ಹಾಗಾಗಿ ಒಗ್ಗರಣೆಗೆ ಒಂದೆರಡು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನ ತೊಗೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ಒಗ್ಗರಣೆ ಹಾಕೋಕ್ಕೂ ಕೂಡ ನಾನು ಕುಕ್ಕರ್ನೇ ಬಳಸ್ತೀನಿ. ಯಾಕಂದರೆ ಇದು ನುಗ್ಗೆಕಾಯಿ ಸಾಂಬಾರು ಆಗಿರೋದ್ರಿಂದ ಲಾಸ್ಟಿಗೆ ಕೊನೆಗೆ ಒಂದು ಸತಿ ನೀಟಾಗಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಹಾಕಿದ್ರೆ ಚೆನ್ನಾಗಾಗುತ್ತೆ. ಇವಾಗ ಇದಕ್ಕೆ ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಉದ್ದಿನ ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಇವತ್ತು ಬೇ ಬೆಳ್ಳುಳ್ಳಿ ಇಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂತ ಹಾಕಿಬಿಟ್ಟೆ. ಅದರೊಳಗಡೆ ನೀರಿನ ಅಂಶ ಇರುತ್ತೆ ಅನಿಸುತ್ತೆ. ಎಣ್ಣೆಗೆ ಬಿದ್ದ ತಕ್ಷಣ ಚಟಪಟ ಚಟಪಟ ಅಂತ ಇದು ಆಗ್ತಿತ್ತು. ಅದ್ರ ನಡುವೆನೂ ಸ್ವಲ್ಪ ಹೆಚ್ಚಿಟ್ಟಿರ್ತಕ್ಕಂಥ ಈ ಮೆಣಸಿನ್ಕಾಯಿನ ಹಾಕ್ಕೊಂಡೆ. ಸೊ ಆದರೂ ನೀನು ಚಟ ಚಟ ಅಂತಿತ್ತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಸ್ಲಿ ಗ್ಯಾಸ್ನ ಸ್ವಲ್ಪ ಸಣ್ಣಕ್ಕೆ ಮಾಡಿಕೊಂಡು ಆಮೇಲೆ ಅದ್ರ ನೆಕ್ಸ್ಟು ಈರುಳ್ಳಿನ ಹಾಕಿದೆ. ಸೊ ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಸಮ ಸಮ ಅನ್ನಿಸ್ತು. ಹಾಗಾಗಿ ಸೊ ಓಕೆ ಮತ್ತೆ ಮಾಡೋಣ ಅಂತ ಹೇಳಿಬಿಟ್ಟು ಈರುಳ್ಳಿನ ಹಾಕಿ ಬಾಡಿಸ್ಕೊಂಡೆ. ಅದಾದಮೇಲೆ ಟೊಮೊಟೊ ಸ್ವಲ್ಪ ಬೆಂದಮೇಲೆ ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊನ ಸ್ವಲ್ಪ ಆದಷ್ಟು ಲಾಸ್ಟಿಗೆ ಹಾಕಿದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಹಾಗಾಗಿ ಹಾಕ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ರುಚಿಗೆ ಎಷ್ಟು ಒಂದು ಸತಿ ಬಾಡಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಒಂದು ಸತಿ ಅದನ್ನು ಅದಕ್ಕೆ ಏನೇನು ಸ್ಪೈಸಸ್ ಹಾಕಬೇಕೋ ಅದನ್ನೆಲ್ಲ ಹಾಕೋಣ. ಒಂದು ಒಂದು ನಾನು ಹಾಕ್ಕೊಳ್ಳೋದು ಸಾಂಬಾರು ಪೌಡ್ರು ಎಮ್ ಟಿ ಆರ್ದು, ಇನ್ನೊಂದು ಕೊತ್ತಂಬರಿ ಕಾಳು ಪುಡಿ, ಕೊತ್ತಂಬರಿ ಕಾಳು ಪುಡಿ ಯಾಕಂದರೆ ಆಮೇಲೆ ಅಮ್ಮ ಮಾಡಿದ್ದು ಮನೆಯಲ್ಲೇ ಸಾಂಬಾರು ಪುಡಿ ಮಾಡ್ತಾರಲ್ಲ, ಆ ಸಾಂಬಾರು ಪುಡಿನೂ ಹಾಕ್ತೀನಿ. ಆಮೇಲೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ನಾವು ಯಾವುದು ಖಾರದ ಪುಡಿನ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ನಾವು ಮುಂಚೆ ಮೆಣಸಿನ್ಕಾಯಿನೂ ಕೂಡ ಹಾಕಿದ್ದೀವಿ, ಹಾಗಾಗಿ. ಆಮೇಲೆ ಹೆಚ್ಚಿಟ್ಟಿರ್ತಕ್ಕಂಥ ಏನು ಡ್ರಮ್ ಸ್ಟಿಕ್ ನುಗ್ಗೆಕಾಯಿನ ಅದಕ್ಕೆ ಹಾಕಿಬಿಟ್ಟು ಒಂದೆರಡು ಲೋ ಒಂದು ಒಂದು ಅಥವಾ ಒಂದೆರಡು ಲೋಟ ನೀರನ್ನ ಹಾಕಿ, ಅಂದರೆ ನೀವು ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಕುದಿಸಿದಾದಮೇಲೆ ಆವಾಗಲೇ ಬೇಯಿಸಿ ಬೇಯಿಸಿದ್ವಿ ಅಲ್ವಾ ನಾಲ್ಕು ವಿಷಲ್ ಬೇಳೆನ, ಅದನ್ನು ಕೂಡ ಇದಕ್ಕೆ ಹಾಕಿಬಿಟ್ಟು ನೀಟಾಗಿ ಹಾಕಿ ಅದನ್ನು ನೀಟಾಗಿ ಹಾಕ್ಕೊಂಡು ಒಂದೆರಡು ಒಂದೆರಡು ಸತಿ ತಿರುಗಿಸಿ, ಮತ್ತು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾವು ಹಾಕ್ಕೊಂಡು, ಅಂದರೆ ನಮಗೆ ಎಷ್ಟು ಪ್ರಮಾಣವಾಗಿ ಬೇಕೋ ಅಷ್ಟು ಪ್ರಮಾಣವಾಗಿ ಹಾಕಿ ಲಾಸ್ಟಿಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಇದ್ದೀನಿ. ಇದಕ್ಕೆ ನಾನು ನೀವು ನೋಡಿರ್ಬೋದು ನೋಡ್ತಾ ಇರ್ಬೋದು, ನಾನು ಯಾವುದೇ ರೀತಿಯಾದಂಥ ರುಬ್ಬಿ ಮಸಾಲಾನ ಹಾಕಿಲ್ಲ, ಹಾಗೆಯೇ ಮಾಡ್ತಾ ಇರೋದು. ಆಮೇಲೆ ಇದನ್ನು ನೀಟಾಗಿ ಒಂದು ಸತಿ ನೋಡಿಕೊಂಡು ಟೇಸ್ಟನ್ನು ನಿಮ್ಮ ಈ ಟೈಮಲ್ಲಿ ನೀವು ಒಂದು ಸತಿ ಟೇಸ್ಟ್ ಮಾಡಿ ನೋಡ್ಬೋದು. ಯಾಕಂದರೆ ಉಪ್ಪು ಅಥವಾ ಖಾರ ಏನಾದರೂ ಕಡಿಮೆ ಆಗಿದರೆ ಹಾಕ್ಬೋದು. ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ನಾನೊಂದು ಒಂದು ಅಥವಾ ಎರಡು ವಿಷಲ್ ನೋಡಿಸ್ ನಾನಿಲ್ಲಿ ಸೈಡಿಗೆ ಪಕ್ಕಕ್ಕೆ ಒಲೆ ಮೇಲೆ ಅದನ್ನು ವಿಷಲಿಗೆ ಇಟ್ಬಿಟ್ಟು ಈ ಕಡೆಯೂ ಕೂಡ ಒಂದು ಕುಕ್ಕರ್ನ ಲಿಡ್ನ ಇಡ್ತಿದ್ದೀನಿ. ಏನಪ್ಪ ಈ ಹುಡುಗಿ ಮತ್ತೆ ಕುಕ್ಕರ್ ಲಿಡ್ ಇಡ್ತಿದ್ದಾಳೆ ಅಂತ ಅನ್ಕೋಬೇಡಿ, ಮುದ್ದೆ ಮಾಡಬೇಕು. ಹಾಗಾಗಿ ಒಂದು ನನ್ನ ನಾನು ಎರಡೇ ಮುದ್ದೆ ಮಾಡೋದ್ರಿಂದ ಒಂದು ಕಪ್ ನೀರಿಗೆ ಅರ್ಧ ಕಪ್ಪು ಹಿಟ್ಟನ್ನು ಹಾಕ್ತೀನಿ. ಮೊದಲಿಗೆ ಅದನ್ನು ಹಿಟ್ಟು ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಏನು ತುಪ್ಪನ ಹಾಕ್ತೀನಿ. ತುಪ್ಪ ಯಾಕೆ ಅಂತಂದರೆ ಮುದ್ದೆ ಶೈನಿಂಗ್ ಬರುತ್ತೆ, ಆಮೇಲೆ ಗಂಟಾಗಲ್ಲ ಅಂತ ಹೇಳಿಬಿಟ್ಟು. ಯಾಕೆ ನಾನು ಕುಕ್ಕರ್ನ ಬಳಸ್ತೀನಿ ಅಂತ ಅಂದರೆ ಹ್ಯಾಂಡಲ್ ಇರುತ್ತೆ, ಸೊ ಈಸಿಯಾಗಿ ನಾವು ತಿರುಗ್ಸೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಸ್ವಲ್ಪ ನೀರಿಗೆ ಅದರಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ಕಲಿಸ್ಕೊಂಡು ಅದನ್ನು ಫಸ್ಟಿಗೆ ನೀರಿಗೆ ಹಾಕ್ಕೊಂಡು ಬಿಟ್ಟಿರ್ತೀನಿ. ಆಮೇಲೆ ಅದು ಕುದೀತಾ ಬಂದು ಬಂದಂಗೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿಬಿಟ್ಟು ನೀಟಾಗಿ ಈ ಥರ ತಿರುಗಿಸ್ತೀನಿ. ಆವಾಗ ಯಾವುದೇ ರೀತಿಯಾದಂಥ ಗಂಟು ಆಗೋದಿಲ್ಲ. ಈ ಥರ ತಿರುಗಿಸಿದ ಮೇಲೆ ನೋಡ್ಬೋದು, ಹ್ಯಾಂಡಲ್ ಈ ಕುಕ್ಕರ್ ಆದರೆ ಹ್ಯಾಂಡಲ್ನ ಹಿಡ್ಕೊಂಡು ನೀಟಾಗಿ ತಿರುಗಿಸ್ಬೋದು, ಒಂದು ಗಂಟಾಗಲ್ಲ. ಆಮೇಲೆ ನಾವು ತುಪ್ಪ ಹಾಕಿರೋದ್ರಿಂದ ಗಂಟು ಕೂಡ ಜಾಸ್ತಿ ಆಗೋದಿಲ್ಲ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ತುಪ್ಪನ ಹಾಕೋತೀನಿ. ಆಮೇಲೆ ಕುಕ್ಕರಲ್ಲೇ ಯಾವಾಗಲೂ ನಾನು ಮುದ್ದೆನ ಮಾಡೋದು. ಸೊ ನೀಟಾಗಿ ಈ ಥರ ಬಿಡ್ದೇ ಕೈ ಬಿಡ್ದೇ ನೀಟಾಗಿ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಯಕ್ಕೆ ಬಿಟ್ಟರೆ ಆ ಲಿಡ್ಡ ಲಿಡ್ಡ ಯಾಕೆ ಅಂತಂದರೆ ಮೇಲಿಂದ ಸ್ವಲ್ಪ ಹವಾ ಹೋಗ್ತಿರುತ್ತೆ, ಕೆಳಗಡೆ ತಳ ಹಿಡಿಯಲ್ಲ. ಹಾಗಾಗಿ ಸೊ ಇವತ್ತು ನಾನು ಸ್ವಲ್ಪ ಮುದ್ದೆ ಮೆತ್ತಗೆ ಇರಲಿ ಅಂತ ಹೇಳ್ಬಿಟ್ಟು ಕಡಿಮೆನೇ ಹಿಟ್ಟನ್ನು ಹಾಕ್ಕೊಂಡಿದ್ದೆ. ಅದಕ್ಕೆ ಈ ಥರ ಮುದ್ದೆ ಆಗಿದೆ. ಸೊ ನಾವು ಬೆಂದಿದೆ ಅಂತ ಯಾವಾಗ ನೋಡ್ತೀವಿ ಅಂದರೆ ಕೈಗೆ ಸ್ವಲ್ಪ ನೀರನ್ನ ಹಚ್ಕೊಂಡ್ಬಿಟ್ಟು ಅದ್ರ ಮೇಲೆ ಇಟ್ಟರೆ ಅದು ಅಂಟಬಾರ್ದು ಕೈಗೆ. ನೋಡಿ, ನನ್ನ ಕೈಗೆ ಏನು ಅಂಟ್ತಿಲ್ಲ. ಆಮೇಲೆ ಮುದ್ದೆನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಇದು ಇರುತ್ತಲ್ವ ಚಾಪಿಂಗ್ ಬೋರ್ಡು, ಆ ಬೋರ್ಡಿಗೆ ಸ್ವಲ್ಪ ನೀರನ್ನ ಅದ್ಕೊಂಬಿಟ್ಟು ಮುದ್ದೆನ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು, ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೆ ಇವತ್ತು, ಹಾಗಾಗಿ ಅದು ಕೈಗೆ ಅಂಟ್ಕೋತಾ ಇತ್ತು. ಆದ್ರೂ ಕೂಡ ನೀಟಾಗಿ ನೀ ನನ್ನ ಕೈಗೇನು ಅಂಟಲ್ಲ, ಬಟ್ ಸ್ವಲ್ಪ ಮೆತ್ತಗಿತ್ತು, ಹಾಗಾಗಿ ಮುದ್ದೆನ ತಟ್ಕೋತಿದ್ದೀನಿ. ಈ ಥರ ನೋಡ್ಬೋದು ನೀವು ಎಷ್ಟು ಶೈನಿಂಗ್ ಆಗಿದೆ ಅಂತ ಹೇಳಿಬಿಟ್ಟು. ಇದು ಒಂದು ನಮ್ಮ ಮನೆಯವರಿಗೆ, ಒಂದು ನನಗೆ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಮುದ್ದೆ ಅಂತಂದರೆ ಮೊದಲೇ ನನಗೆ ತುಂಬ ಇಷ್ಟ, ಅದರಲ್ಲೂ ಯಾವಾಗಪ್ಪ ಊಟ ಮಾಡ್ತೀನಿ ಅಂತ ಅನ್ನಿಸ್ತಿತ್ತು. ಅದಕ್ಕೆ ಏನು ನೋಡಲಿಲ್ಲ, ಬೇಗ ಬೇಗನೆ ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಊಟ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಸಾಂಬಾರು ಕೂಡ ಅಷ್ಟೊತ್ತಿಗೆ ಎರಡು ವಿಷಲಾಗಿ ನೀಟಾಗಿ ರೆಡಿಯಾಗಿತ್ತು. ನೀವು ನೋಡ್ತಾ ಇದ್ದೀರಾ ಈ ನುಗ್ಗೆಕಾಯಿ ಸಾಂಬಾರಿಗೂ ಆ ಮುದ್ದೆಗೂ ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕ್ಕೊಂಡ್ಬಿಟ್ಟು ತಿಂತಾಯಿದ್ರೆ ಆಹಾ. ನಮ್ಮ ಯಜಮಾನ್ರಿಗೆ ಕೊಟ್ಟೆ ಟೇಸ್ಟ್ ಮಾಡಿ ಅಂತ. ಸೊ ಅವರು ಕೂಡ ಶಾಪಿಗೆ ರೆಡಿ ಆಗಿದ್ದರು ಆಲ್ರೆಡಿ ನಾನು ಬ ನನ್ನ ಮುದ್ದೆ ಎಲ್ಲ ಮಾಡೋ ಅಷ್ಟೊತ್ತಿಗೆ. ಸೊ ಅವರಿಗೂ ಕೂಡ ಟಿಫನ್ನಿಗೆ ಹಾಕ್ಕೊಟ್ಟೆ. ತಿಂದು ನೋಡ್ರಿ ಹೇಗಿದೆ ಅಂತಂದರೆ, ಮಸ್ತ್ ಮಾಡಿದ್ಯಾ ಅಪರೂಪಕ್ಕೆ ಅಂದರು, ನನ್ನನ್ನು ಕಾ ನನ್ನ ಕಾಲು ಎಳೆಯೋಕ್ಕೆ. ಸೊ ಅವರು ಆರಾಮಾಗಿ ತಿಂದು ಚೆನ್ನಾಗಿದೆ ಅಂತ ಹೇಳಿಬಿಟ್ರೆ ನಾವು ಮಾಡಿದ್ದಕ್ಕೂ ಸಾರ್ಥಕ ಅನಿಸುತ್ತೆ. ಅವ್ರು ಹೋದ್ಮೇಲೆ ನಾನು ಕೂಡ ಒಂದು ಡ್ರಿಂಕ್ನ ಮಾಡಿಕೊಂಡೆ. ಅದಕ್ಕೆ ಕ್ಯಾರೆಟು ಮತ್ತು ಬೀಟ್ರೂಟು, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿನ ಹಾಕಿಬಿಟ್ಟು ಅದಕ್ಕೆ ನೀರನ್ನ ಆ್ಯಡ್ ಮಾಡಿ ಮಿಕ್ಸಿ ಮಾಡಿ ಕುಡಿತಾ ಇದ್ದೀನಿ. ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಹಿಂಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಫೇಸು ಸ್ವಲ್ಪ ತುಂಬಾ ಡಲ್ ಅನ್ನಿಸ್ತಿತ್ತು ಮತ್ತು ಡಾರ್ಕ್ ಸರ್ಕಲ್ಸು ಕೂಡ ಜಾಸ್ತಿ ಆಗಿತ್ತು. ಹಾಗಾಗಿ ಈ ಡ್ರಿಂಕ್ನ ಕುಡಿಯೋದನ್ನು ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ಸೊ ಒಂದೇ ಸತಿಗೆ ತುಂಬ ಕುಡಿಯೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಅಭ್ಯಾಸ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಸೊ ಕುಡ್ದಾದ್ಮೇಲೆ ಬೇಗ ಬೇಗ ಕಾಲೇಜಿಗೆ ರೆಡಿಯಾಗಿ ಹೋಗಿ ಬಂದೆ. ಸೊ ಕಾಲೇಜೆಲ್ಲ ಮುಗಿದ್ಮೇಲೆ ಬರಬೇಕಾದ್ರೆ ಸಂತೆನೂ ಕೂಡ ಮಾಡ್ಕೊಂಡು ಬಂದೆ. ಎಲ್ಲ ಏನೇನು ಬೇಕೋ ತರಕಾರಿನೇ ತೊಗೊಂಬಂದು ಅದೇ ಬೆಳಗ್ಗೆ ಸಾಂಬಾರಿಗೇ ಸ್ವಲ್ಪ ರೈಸ್ ಮಾಡಿಕೊಂಡು ಊಟ ಮಾಡಿ ಮಲ್ಕೊಂಡ್ವಿ. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ನಾಳೆ. Take care.